OIL INDIA ಮತ್ತು ಗೇಲ್ ಕಂಪನಿಗಳು ರಾಜಸ್ಥಾನದಲ್ಲಿನ ತೈಲ ಕ್ಷೇತ್ರಗಳಿಂದ 15 ವರ್ಷಗಳ ಕಾಲ ನೈಸರ್ಗಿಕ ಅನಿಲ ಪೂರೈಕೆ ಮಾಡುವ ಒಪ್ಪಂದಕ್ಕೆ ಸಹಿ ಹಾಕಿವೆ. ಈ ಹೊಸ ಒಪ್ಪಂದ ಜುಲೈ 1, 2025ರಿಂದ ಪ್ರಭಾವಿ ಆಗಲಿದೆ. ಇದರಡಿ ಆಯಿಲ್ ಇಂಡಿಯಾ ತನ್ನ ರಾಜಸ್ಥಾನದಲ್ಲಿನ ಬಖರಿ ತಿಬ್ಬಾ ಬ್ಲಾಕ್ನಿಂದ ಪ್ರತಿದಿನ 9 ಲಕ್ಷ ಸ್ಟ್ಯಾಂಡರ್ಡ್ ಕ್ಯೂಬಿಕ್ ಮೀಟರ್ ನೈಸರ್ಗಿಕ ಅನಿಲವನ್ನು ಗೇಲ್ಗೆ ಪೂರೈಸಲಿದೆ. ಈ ಅನಿಲವನ್ನು ಗೇಲ್ ತನ್ನ ದೇಶವ್ಯಾಪಿ ಪೈಪ್ಲೈನ್ ಜಾಲದ ಮೂಲಕ ರಾಜಸ್ಥಾನ ರಾಜ್ಯ ವಿದ್ಯುತ್ ಉತ್ಪಾದನಾ ನಿಗಮಕ್ಕೆ ತಲುಪಿಸಲಿದೆ. ಇದರಿಂದ ರಾಜ್ಯದ ವಿದ್ಯುತ್ ಉತ್ಪಾದನೆಗೆ ಶುದ್ಧ ಇಂಧನ ದೊರೆಯಲಿದೆ. ಈ ಒಪ್ಪಂದವು ದೇಶೀಯ ಅನಿಲ ಲಭ್ಯತೆ ಹೆಚ್ಚಿಸುವುದು ಮತ್ತು ಇಂಧನ ಮೂಲಭೂತ ವ್ಯವಸ್ಥೆ ಬಲಪಡಿಸುವುದನ್ನು ಗುರಿಯಾಗಿರಿಸಿದೆ. ಒಟ್ಟು ಈ ಒಪ್ಪಂದದಿಂದ ರಾಜಸ್ಥಾನದಲ್ಲಿ ವಿದ್ಯುತ್ ಉತ್ಪಾದನೆಗೆ ನಿರಂತರ ಅನಿಲ ಪೂರೈಕೆ ಖಚಿತವಾಗಲಿದೆ ಮತ್ತು ದೇಶದ ಸ್ವಚ್ಛ ಇಂಧನ ಗುರಿಗೆ ಸಹಾಯವಾಗಲಿದೆ. ನ್ಯೂಜಿಲೆಂಡ್ನ ಡುನೇಡಿನ್ ನಗರಸಭೆ ನಡುವೆ 10 ವರ್ಷಗಳ ಕಾಲದ ಡಿಜಿಟಲ್ ಪರಿವರ್ತನೆಗೆ ಸಂಬಂಧಿಸಿದ ಮಹತ್ವದ ಒಪ್ಪಂದವನ್ನು HCL ಟೆಕ್ನಾಲಜೀಸ್ ಲಿಮಿಟೆಡ್ ಮಾಡಿಕೊಂಡಿದೆ. ಈ ಒಪ್ಪಂದದ ಮೂಲಕ HCL ಟೆಕ್ ನಗರಸಭೆಯ IT ಸೇವೆಗಳನ್ನು ಆಧುನಿಕಗೊಳಿಸಿ cyber security, hybrid cloud service management, IT asset management ಮತ್ತು ನೆಟ್ವರ್ಕ್ ಸೇವೆಗಳಲ್ಲಿ ಉತ್ತಮತೆ ತರುವ ಕೆಲಸ ಮಾಡಲಿದೆ. ನಗರಸಭೆಯ ಸಿಬ್ಬಂದಿಗೆ ಆಧುನಿಕ ಟೂಲ್ಗಳು, ಸ್ವಯಂ ಸೇವಾ ವ್ಯವಸ್ಥೆ ಮತ್ತು ತ್ವರಿತ ಆನ್ಸೈಟ್ ಸಪೋರ್ಟ್ ಸಿಗಲಿದೆ. ಇದರಿಂದ ನಗರ ನಿವಾಸಿಗಳಿಗೆ ಡಿಜಿಟಲ್ ಸೇವೆಗಳು ಸುಲಭವಾಗಿ ಮತ್ತು ವೇಗವಾಗಿ ಲಭ್ಯವಾಗುತ್ತವೆ. HCL ಟೆಕ್ ತಾಂತ್ರಿಕತೆ, ಸ್ವಯಂಚಾಲಿತ ವ್ಯವಸ್ಥೆ ಮತ್ತು ಎಐ ಬಳಸಿ ಸಹಾಯವನ್ನು ಒದಗಿಸುತ್ತದೆ. ಈ ಒಪ್ಪಂದವು ಡುನೇಡಿನ್ ನಗರಸಭೆಯ IT ತಂತ್ರಜ್ಞಾನವನ್ನು ಬಲಪಡಿಸುವುದು ಮತ್ತು ಸಾರ್ವಜನಿಕ ಸೇವೆಗಳಲ್ಲಿ ಹೊಸ ಮಾನದಂಡಗಳನ್ನು ಸ್ಥಾಪಿಸುವುದಾಗಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಪೆಟ್ರೋನೆಟ್ ಎಲ್ಎನ್ಜಿ ಲಿಮಿಟೆಡ್ ಮತ್ತು ದೀಪಕ್ ಫರ್ಟಿಲೈಸರ್ಸ್ನ ಸಹೋದ್ಯೋಗಿ ಕಂಪನಿ ಪರ್ಫಾರ್ಮೆನ್ಸ್ ಕೆಮಿಸರ್ವ್ ಲಿಮಿಟೆಡ್ 1200 ಕೋಟಿ ಮೌಲ್ಯದ ರಿಗ್ಯಾಸಿಫಿಕೇಷನ್ ಒಪ್ಪಂದಕ್ಕೆ ಸಹಿ ಹಾಕಿವೆ. ಈ ಒಪ್ಪಂದವು 5.5 ವರ್ಷಗಳ ಕಾಲ ಇರುತ್ತದೆ. 2026ರ ಮಧ್ಯಭಾಗದಿಂದ 2031ರ ಅಂತ್ಯದವರೆಗೆ ಪೆಟ್ರೋನೆಟ್ನ ದಹೇಜ್ ಟರ್ಮಿನಲ್ ಮೂಲಕ ಎಲ್ಎನ್ಜಿ ಪೂರೈಕೆ ಮಾಡಲಾಗುತ್ತದೆ.
ಪ್ರತಿ ವರ್ಷ ಸುಮಾರು 25.6 ಟಿಬಿಟಿಯುಗಳು ಎಲ್ಎನ್ಜಿ ಪರ್ಫಾರ್ಮೆನ್ಸ್ ಕೆಮಿಸರ್ವ್ಗೆ ರೀಗ್ಯಾಸಿಫೈ ಮಾಡಿ ನೀಡಲಾಗುತ್ತದೆ. ಈ ಸೇವೆಗಳು 2026ರ ಮೇ ಜುಲೈ ವೇಳೆಗೆ ಆರಂಭವಾಗಿ 2031ರ ಡಿಸೆಂಬರ್ 31ರವರೆಗೆ ಮುಂದುವರಿಯುತ್ತವೆ. ರೀಗ್ಯಾಸಿಫೈ ಮಾಡಿದ ಎಲ್ಎನ್ಜಿ ಮುಖ್ಯವಾಗಿ ಮಹಾರಾಷ್ಟ್ರದ ತಲೋಜಾದಲ್ಲಿರುವ ದೀಪಕ್ ಫರ್ಟಿಲೈಸರ್ಸ್ ಉತ್ಪಾದನಾ ಘಟಕಗಳಿಗೆ ಉಪಯೋಗವಾಗಲಿದೆ. ಈ ಒಪ್ಪಂದದಿಂದ ಪೆಟ್ರೋನೆಟ್ ಎಲ್ಎನ್ಜಿ ಕಂಪನಿಗೆ 20% ಆದಾಯ ಹೆಚ್ಚಳ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಓರಿಯಂಟ್ ಟೆಕ್ನಾಲಜೀಸ್ ಲಿಮಿಟೆಡ್ ಕಂಪನಿಗೆ ಪ್ರೋಟಿಯನ್ ಟೆಕ್ನಾಲಜೀಸ್ ಲಿಮಿಟೆಡ್ ಕಂಪನಿಯಿಂದ ಎಡಬ್ಲ್ಯೂಎಸ್ ಇನ್ಫ್ರಾಸ್ಟ್ರಕ್ಚರ್ ಪ್ರೊಕ್ಯೂರ್ಮೆಂಟ್, ಸೆಟಪ್ ಮತ್ತು ಸಪೋರ್ಟ್ ಕೆಲಸಕ್ಕಾಗಿ ಪರ್ಚೇಸ್ ಆರ್ಡರ್ ದೊರೆತಿದೆ. ಈ ಒಪ್ಪಂದದ ಒಟ್ಟು ಅಂದಾಜು ಮೌಲ್ಯವು 5 ವರ್ಷಗಳ ಅವಧಿಗೆ ಸುಮಾರು 29.86 ಕೋಟಿ ರೂಪಾಯಿಗಳಷ್ಟು ಇದೆ. ಇದರಿಂದ ಓರಿಯಂಟ್ ಟೆಕ್ನಾಲಜೀಸ್ ಕಂಪನಿಯು ಎಂಟರ್ಪ್ರೈಸ್ ಕ್ಲೌಡ್ ಸೊಲ್ಯೂಷನ್ ಮತ್ತು ಮ್ಯಾನೇಜ್ಡ್ ಸರ್ವಿಸ್ ಕ್ಷೇತ್ರದಲ್ಲಿ ತನ್ನ ಹಾದಿಯನ್ನು ಮತ್ತಷ್ಟು ವಿಸ್ತರಿಸಿಕೊಳ್ಳಲಿದೆ. ಈ ಮಾಹಿತಿಯನ್ನು ಕಂಪನಿ ಸೆಕ್ರೆಟರಿ ಮತ್ತು ಕಾಂಪ್ಲಯನ್ಸ್ ಆಫೀಸರ್ ಶ್ರೀಮತಿ ನಯನಾ ನಾಯರ್ ಪ್ರಕಟಿಸಿದ್ದಾರೆ. ಎಲಿಟ್ಕಾನ್ ಇಂಟರ್ನ್ಯಾಷನಲ್ ಲಿಮಿಟೆಡ್ ಬಿಎಸ್ಇ ಲಿಸ್ಟೆಡ್ ಕಂಪನಿಯು ಜುಲೈ 9, 2025ರಂದು ನಡೆದ ಬೋರ್ಡ್ ಸಭೆಯ ಫಲಿತಾಂಶವನ್ನು ಪ್ರಕಟಿಸಿದೆ. ಕಂಪನಿಯ ಬೋರ್ಡ್ ಆ ದಿನ ನಡೆದ ಸಭೆಯಲ್ಲಿ ಹಲವು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಂಡಿದೆ. ಮೊದಲನೆಯದು, ಕಂಪನಿ ವಿದೇಶದ ಒಂದು ವ್ಯಾಪಾರ ಸಂಸ್ಥೆಯನ್ನು, ಪ್ರೈಮ್ ಪ್ಲೇಸ್ ಸ್ಪೈಸಸ್ ಟ್ರೇಡಿಂಗ್ ಎಂಬ ದುಬೈ ಕಂಪನಿಯನ್ನು ಸಂಪೂರ್ಣವಾಗಿ ಸ್ವಾಧೀನಪಡಿಸಿಕೊಳ್ಳಲು ನಿರ್ಧರಿಸಿದೆ. ಈ ಸಂಸ್ಥೆ ಸ್ಪೈಸಸ್, ನಟ್ಗಳು, ಕಾಫಿ, ಟೀ ಮತ್ತು ಚಾಕೊಲೇಟ್ ವ್ಯಾಪಾರದಲ್ಲಿ ತೊಡಗಿದೆ ಮತ್ತು 2024ರ ಡಿಸೆಂಬರ್ 31ಕ್ಕೆ 160.15 ಮಿಲಿಯನ್ ದೇರಾಮ್ ಟರ್ನೋವರ್ ಸಾಧಿಸಿದೆ. ಈ ಸ್ವಾಧೀನಕ್ಕೆ ಸುಮಾರು 700 ಕೋಟಿ ರು ವೆಚ್ಚವಾಗಲಿದೆ ಮತ್ತು ಕಂಪನಿ ಇದನ್ನು ನಗದು ಮತ್ತು ಷೇರು ವಿನಿಮಯದ ಮೂಲಕ ಮಾಡಲಿದೆ ಎಂದು ಹೇಳಲಾಗಿದೆ. ಎರಡನೆಯದು, ಕಂಪನಿ 300 ಕೋಟಿ ಮೊತ್ತದಷ್ಟು ಇಕ್ವಿಟಿ ಷೇರುಗಳನ್ನು ಕ್ಯೂಐಪಿ ಮೂಲಕ ಹೊರಡಿಸಲು ನಿರ್ಧರಿಸಿದೆ. ಮೂರನೆಯದು, 400 ಕೋಟಿ ಮೊತ್ತದಷ್ಟು ಷೇರುಗಳನ್ನು ಪ್ರಿಫರೆನ್ಷಿಯಲ್ ಆಧಾರದ ಮೇಲೆ, ವಿಶೇಷವಾಗಿ ಪ್ರೈಮ್ ಪ್ಲೇಸ್ ಸ್ಪೈಸಸ್ ಟ್ರೇಡಿಂಗ್ ಕಂಪನಿಯ 1% ಕಂಪನಿಯ ಯುಬಿಒ ಆಗಿರುವ ಶ್ರೀ ಸಂತೋಷ್ ಶರ್ಮಾ ಅವರಿಗೆ ನೀಡಲು ನಿರ್ಧರಿಸಲಾಗಿದೆ. ನಾಲ್ಕನೆಯದು, ಕಂಪನಿಯ extra ordinary general meeting August 6, 2025ರಂದು ದೆಹಲಿಯ ರಿಜಿಸ್ಟರ್ಡ್ ಆಫೀಸ್ನಲ್ಲಿ ನಡೆಯಲಿದೆ. ಈ ಸಭೆಗೆ ಸಂಬಂಧಿಸಿದಂತೆ ನೋಟಿಸ್ಗಳನ್ನು ಸದಸ್ಯರಿಗೆ ಕಳುಹಿಸಲಾಗುವುದು ಹಾಗೂ ಶ್ರೀ ಆಕಾಶ್ ಗೋಯಲ್ ಅವರನ್ನು ಈ ಸಭೆಗೆ ಸ್ಕ್ರೂಟಿನೈಜರ್ ಆಗಿ ನೇಮಕ ಮಾಡಲಾಗಿದೆ. ಈ ಸಭೆಗೆ ಮತದಾನಕ್ಕಾಗಿ ಜುಲೈ 30, 2025 ಅನ್ನು ಕಟ್ ಆಫ್ ದಿನಾಂಕವಾಗಿ ನಿಗದಿ ಮಾಡಲಾಗಿದೆ ಮತ್ತು ರಿಮೋಟ್ ಇ ವೋಟಿಂಗ್ ಆಗಸ್ಟ್ 3ರಿಂದ 5ರವರೆಗೆ ನಡೆಯಲಿದೆ.
ಈ ಎಲ್ಲಾ ನಿರ್ಧಾರಗಳು ಕಂಪನಿಯ ವಿಸ್ತರಣೆಗೆ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ಹಾದಿಯನ್ನು ವಿಸ್ತರಿಸಲು ಸಹಾಯ ಮಾಡುವಂತಿವೆ ಎಂದು ಕಂಪನಿ ತಿಳಿಸಿದೆ.